ಅಯ್ಯೋ ಶಿವನ, ನನ್ನ ಸೊಸಿಗೆ ಏನದಪ್ಪ ತಂದೆ, ಎಂತ ಚಂದಿದ್ಲು ನನ್ನ ಸೊಸಿ ರಾಜಿ. ಬರೇ ಬೈಯೋದ ಮಾಡ್ತಿದ್ನಿ ಅವ್ವ ನನ್ನ ಸೊಸಿನ, ಬರೇ ಬೈಯೋದ ಮಾಡ್ತಿದ್ನಿ. ಈಗ ಅನ್ಸಾಕತತಿ ಪಾಪ ಆಕಿದೇನು ತಪ್ಪಿಲ್ಲ, ಆಕಿಗೇನು ಆಗ್ಬಾರ್ದಪ್ಪ ದೇವ್ರೇ, ಏನು ಆಗ್ಬಾರ್ದು. ಒಂದ್ಸರಿ ಮಾಡಿದಕ್ಕ ನಾವು ಪದೇ ಪದೇ ಯಾವಾಗೂ ಅವ್ರಿಗೆ ಒತ್ತಿ ಒತ್ತಿ ಹಿಂಸೆ ಕೊಡಬಾರ್ದು. ಇವಾಗ ನನಗೆ ಅರ್ಥ ಆಗತತಿ, ಆಕೆ ಚುಚ್ಕೊಂಡ್ಲು, ಆಕೆಗೆ ಯಾರಾದ್ರೂ ಚುಚ್ಚಿದ್ರು ಗೊತ್ತಿಲ್ಲ, ಆದ್ರೆ ಪಾಪ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾಳೆ ನನ್ನ ಸೊಸೆ. ಈಗ ನನಗ ಸೊಸೆ ಬಗ್ಗೆ ಕಾಳಜಿ ಬರಾಕತತಿ. ಆದ್ರೆ ಏನ್ ಮಾಡೋದು, ಆ ದೇವ್ರ ಆಕಿನ ಕಿತ್ಕೊಳ್ಳೋಂಗದಾನಲ್ಲ. ನನ್ನ ಸೊಸಿ ಸಾಯ್ಬಾರ್ದಪ್ಪ ತಂದೆ, ನನ್ನ ಸೊಸಿ ಸಾಯ್ಬಾರ್ದು, ಆಕೆಗೇನು ಆಗ್ಬಾರ್ದು, ಆಕಿನ ನೀನ ಕಾಪಾಡಬೇಕು ತಂದೆ, ನೀನ ಕಾಪಾಡಬೇಕು. ಆಕೆಗೇನು ಆಗ್ಬಾರ್ದವ್ವ, ನನ್ನ ಸೊಸೆ ಆರಾಮಾಗಿರ್ಬೇಕು, ಆಕೆ ಆರಾಮಾಗಬೇಕು. ಆಕೆ ನಾನು ಜಲ್ದಿ ಆರಾಮಾಗುವಂಗ ಡಾಕ್ಟರ್ನ ಕೇಳಬೇಕು. ಪಾಪ ನನ್ನ ಸೊಸಿ, ನಾನು ಇಷ್ಟು ದಿನ ಆಕಿನ ಬರೀ ಬೈಕೊಂತಾನೆ ಬಂದೇನಿ, ನಾನು ಆಕಿನ ಬೈತಿತ್ತು ತಪ್ಪಾಗೈತಿ. ಈಗ ಅನ್ಸಾತ್ ನನಗೆ, ನಾನು ನನ್ನ ಸೊಸಿನ ಬೈಬಾರ್ದಾಗಿತ್ತು ಅಂತೇಳಿ, ನಾನು ಬೈಬಾರ್ದಾಗಿತ್ತು ಬೈಬಾರ್ದಾಗಿತ್ತು. ರಾಜಿಗೆ ಹಿಂಗೆ ಮಾಡಿದಾನಲ್ಲ ಅವನು, ಅವನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು. ಅವನೇನಾದರೂ ರಮೇಶನ ಆಗಿದ್ರ ಅವನು ಮಾತ್ರ ನಾವು ಜೈಲಿಗೆ ಹಾಕದ ಬಿಡಂಗೇ ಇಲ್ಲ. ಸೊಸಿನ ಕೊಲ್ಲಕ್ಕೆ ಬರ್ತಾನಲ್ಲ ಅವನು, ಹಾಂ ಅವನ ಇರ್ಬೋದು, ನನಗೆ ಅವನ ಮ್ಯಾಗ ಅನುಮಾನ ಐತಿ. ನನ್ನ ಸೊಸಿನ ಹಿಂಗೆ ಮಾಡ್ಕೊಳಕ್ಕೆ ಅಲ್ಲ, ಅವ ಏನೋ ಮಾಡಿದಾನ ಅನ್ನೋದು ನನಗೆ ಗೊತ್ತೈತಿ. ಅವನು ಮಾತ್ರ ನಾ ಸುಮ್ಮನೆ ಬಿಡಂಗಿಲ್ಲ, ಸುಮ್ಮನೆ ಬಿಡಂಗಿಲ್ಲ. ಹ್ಞೂ
ಯವ್ವ, ಇಲ್ಲಿ ಯಾಕೆ ಒಬ್ಬಾಕಿ ನಿಂತೀವಿ? ಅಲ್ಲಿ ಕುಂತರ ಕುಂದ್ರಬೇಕಿಲ್ಲ? ಹಾಂ, ಹಿಂಗೆ ನಿಂತ್ರೆ ಏನಾಗ್ತದ? ನಿನಗೂ ಕಾಲದ ನುಸಾಂಗಿಲ್ಲ ಏನ? ಹಾಂ, ಕುಂದಿರ್ಬೇಕಲ್ಲ.
ಸೋಮು, ನನಗೆ ಭಾಳ ಬೇಜಾರಾಗತ್ತೈತೆಪ್ಪ, ಮನಸ್ಸಿಗೆ ಯಾಕೋ ಭಾಳ ಕಸಿಬಿಸಿ ಅಂತ ಆತಿ. ಎಲ್ಲ ನಮ್ಮ ರಾಜಿಗೆ ಏನು ಆಕತ್ತೇನೋ ಅಂತ ಅನ್ಸಾಕತ್ತೆ ಬಿಟ್ಟತ್ ನನಗೆ. ಹಿಂಗೆ ಯಾಕಾಗತ್ತ ನನಗೆ ಗೊತ್ತಿಲ್ಲ, ಆದ್ರೆ ಹಿಂಗೆ ಆಕತ್ತ ಬಿಟ್ಟತಿ. ಏನ್ರ ಆದ್ರೆ ಏನು ಮಾಡೋದು ರಾಜಿಗೆ? ಹಾಂ, ಅದ ನನಗೆ ತಿಳಿದಂಗೆ ಆಗೈತಿ. ಡಾಕ್ಟ್ರ್ ನೋಡ್ರಿ ಇನ್ನೂ ಹೊರಗೆ ಬಂದಿಲ್ಲ ಆಪ್ರೇಷನ್ ಮಾಡೋದ್ರಿಂದ. ಏನಾಯ್ತು ಏನೋ ಒಂದು ತಿಳಿದಂಗೆ ಆಗೈತಿ ನನಗೆ. ಒಂದು ತಾಸು ಆತ ಆಪ್ರೇಷನ್ ಮಾಡಕ್ಕೆ ಹೋಗಿ, ಇನ್ನೂ ಬಂದು ಏನಂತ ಹೇಳಿಲ್ಲ. ಏನು ಮಾಡೋದಪ್ಪ, ನನಗೆ ಭಯ ಆಗಾಕತ್ತ ಬಿಟ್ಟದಿ ಸೋಮು. ಏನು ಮಾಡೋದಂತ ನನಗೆ ಒಂದು ತಿಳಿದಂಗೆ ಆಗೈತೆಪ್ಪ. ಯಾರು ಬಂದು ಬರುವಾರ.
ಯವ್ವ, ಏನಾಗಲ್ ಬಿಡ್ಬಿ, ನೀ ಯಾಕೆ ಹಿಂಗೆ ಯೋಚನೆ ಮಾಡತ್ತಿದಿ? ನನಗೆ ಏನಾಗೋದಿಲ್ಲ ಅಂತ ಅನಿಸತಿ. ನೀನು ಗಾಬರಿಯಾಗಿ ನನ್ನ ಗಾಬರಿ ಮಾಡ್ಬೇಡ್ಬಿ.
ಇಲ್ಲಿ ರಾಜಿ ಕಡೆಯವ್ರು ಯಾರು? ಇದನ್ನ ತೊಗೊಂಡು ಬರಬೇಕು, ಬನ್ನಿ ಇಲ್ಲಿ. ನೀವು ರಾಜಿ ಅವ್ರಿಗೆ ಏನಾಗಬೇಕು?
ನಾನು ಅವಳ ಗಂಡ. ಹೇಳಿ ಸಿಸ್ಟರ್, ಏನಾಯಿತು? ಇದೆಲ್ಲ ತರಬೇಕಾ ಮೆಡಿಸನ್ನ ಇದು? ಆಯಿತು, ಇವಾಗ ಹೋಗಿ ತೊಗೊಂಡು ಬರ್ತೇನೆ. ನನ್ನ ರಾಜಿ ಹೆಂಗದಾಡ್ರಿ ಒಂದ್ಸರಿ ಹೇಳ್ತಾರೇನ? ಭಾಳ ಗಾಬರಿ ಆಗಿಬಿಟ್ಟೈತೆ ನಮಗೆ, ಸಮಾಧಾನ ಇಲ್ದಂಗೆ ಆಗೈತಿ.
ನೋಡಿ ಸರ್, ಇವಾಗ ಏನು ಹೇಳೋಕ್ಕಾಗಲ್ಲ, ಆಪ್ರೇಷನ್ ಇನ್ನೂ ನಡೀತಾ ಇದೆ. ಇವೆಲ್ಲ ಮೆಡಿಸಿನ್ ತೊಗೊಂಬನ್ನಿ, ಆಮೇಲೆ ನೋಡೋಣ ಹೇಳ್ತೀವಿ ಅಂತ. ಯವ್ವ ನರ್ಸ, ನಿನ್ನ ಕೈ ಮುಗಿತಾನೆವ, ನನ್ನ ಸೊಸಿ ಹೆಂಗದ ಅಂತ ಒಂದೀಟ ಹೇಳಿವ, ಭಾಳ ಗಾಬರಿ ಆಗಿಬಿಟ್ಟೈತೆ ನಮಗೆ.
ನೋಡಿ ಅಜ್ಜಿ, ಏನಾಗಲ್ಲ, ನೀವೇನು ಯೋಚನೆ ಮಾಡಬೇಡಿ, ಅವ್ರಿಗೆ ಆರಾಮಾಗುತ್ತೆ. ಆದರೆ ನೀವು ಈ ರೀತಿ ಪದೇ ಪದೇ ಆ, ಏನಾಯಿತು ಏನಾಯ್ತು ಅಂತ ಕೇಳಕ್ಕೆ ಹೋಗಬೇಡಿ. ಯಾಕಂದರೆ ನಿಮ್ಗೆ ಏನಾದರೂ ನಾನು ಇನ್ಫಾರ್ಮೇಷನ್ ಮಾಡಿದ್ರೆ ಡಾಕ್ಟ್ರು ನಮ್ಮನ್ನು ಬೈತಾರೆ. ಯಾಕಂದ್ರೆ ಅಲ್ಲಿ ಟ್ರೀಟ್ಮೆಂಟ್ ನಡೀತಾ ಇರುತ್ತೆ. ಆ ಟ್ರೀಟ್ಮೆಂಟ್ ಮತ್ತೆ ನೀವು ಬಂದು ಬಂದು ನಾವು ಏನು ಹೇಳೋಕ್ಕಾಗಲ್ಲ, ಓಕೆನಾ? ಸುಮ್ಮನೆ ನೀವು ಇಲ್ಲೇ ಅಲ್ಲಿ ಸೈಡಿಗೆ ಕೂತ್ಕೊಳ್ಳಿ. ಇಲ್ಲಿ ಎಷ್ಟಂತ ನಿಂದಿರ್ತೀರಾ? ಅವ್ರಿಗೆ ಆಪರೇಷನ್ ನಡೀತಾ ಇದೆ, ತುಂಬ ಆಳವಾಗಿ ಚುಚ್ಚಿದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಎಲ್ಲನೂ ನೀಟಾಗಿ ಹೊಲಿಗೆ ಹಾಕೊಂತ ಬರಬೇಕಲ್ಲ, ಸ್ಟಿಚಸ್ ಹಾಕೋಷ್ಟರಲ್ಲಿ ಟೈಮ್ ಆಗುತ್ತೆ. ನೀವು ಅಲ್ಲಿ ಕೂತ್ಕೊಳ್ಳಿ, ಸರಿನಾ? ಅವರು ಆಪರೇಷನ್ ಎಲ್ಲ ಆದಮೇಲೆ ನಿಮಗೆ ಏನಂತ ಬಂದು ಹೇಳ್ತಾರೆ. ಸರಿ ಅವ್ವ, ಸರಿ ಆಯ್ತು, ಕೇಳಂಗಿಲ್ಲ ಬಿಡು. ತಗೋರಿ ಬ್ರದರ್, ಇದನ್ನು ತೊಗೊಂಡು ಬನ್ನಿ, ಬೇಗ ತೊಗೊಂಡು ಬನ್ನಿ.
ಸರಿ ಆಯಿತು ಸಿಸ್ಟರ್.
ಯವ್ವ ಚಿಕ್ಕವ್ವ, ನನ್ನ ಮಗಳಿಗೆ ಏನಾಯ್ತು? ನನ್ನ ಮಗಳು ಎಲ್ಲಿದ್ದಾಳೆ? ನನ್ನ ಮಗಳನ್ನ ನೋಡ್ಬೇಕು. ಹೇಳಿ ಕಳ್ಸಿದ್ರಲ್ಲ, ನನ್ನ ಮಗಳಿಗೆ ಆರಾಮಿಲ್ಲ, ದವಾಖಾನೆಗೆ ಹಾಕಿದಾನಂತೇಳಿ. ಏನಾತ್ರಿ ಯವ್ವ ಚಿಕ್ಕವ್ವ, ನನ್ನ ಮಗಳಿಗೆ ಏನಾತ್ರಿ ಹೇಳ್ರಿ. ಇರಾಕೆ ಒಬ್ಬಾಕೆ ಮಗಳ, ಯಾರು ಹಿಂದಿಲ್ಲ, ತೀ ಏನಿಲ್ಲ ನನಗೆ, ಮುಂದಿಲ್ಲ, ಹಂಗಾಗಿತ್ತು ನನ್ನ ಜೀವನ. ಅಂತದ್ರಾಗ ಆಕಿಗೆ ಹಿಂಗಾದ್ರೆ ನಾನು ಹೆಂಗೆ ಬದುಕಲಿ? ಏನಾತ್ರಿ ಆಕಿಗೆ ಹೇಳ್ರಿ. ಯವ್ವ, ನೀನು ಏನು ಯೋಚನೆ ಮಾಡಬೇಡ. ನಿನ್ನ ಮಗಳು ಇಲ್ಲೇ ಒಳಗೆ ಆಪ್ರೇಷನ್ ಮಾಡತ್ತಾರ. ಏನಾದರೂ ಗೊತ್ತಿಲ್ಲವ, ಆಕೆ ಚುಂಚ್ಕೊಂಡಾಳೋ, ಯಾರಾರ ಚಾಕು ಚುಂಚಿದಾರೋ, ಅದು ಭಾಳ ನೋವು ಆಯ್ಬಿಟ್ಟತಿ. ನಮಗೂ ಗೊತ್ತಿಲ್ಲ. ಒಮ್ಮೆಗೆ ಚೀರಿನೂ ಇಲ್ಲ, ಏನು ಸೌಂಡು ಮಾಡಿಲ್ಲ. ನಾನು ಹಂಗೆ ಕರಿಯಾಕಂತ ಹೋಗ್ತೇನು, ಬಿದ್ದು ಉಳಿಯಾಡತ್ತಿದ್ಲು ನೋಡಿ. ಅಯ್ಯೋ, ನನಗರ ಜೀವ ಹೋದಂಗಾಗಿ ಆಕೆನ ಮೊದಲು ದವಾಖಾನೆ ಕರ್ಕೊಂಬಂದು ಹಾಕಿನಿ ನಾನು. ಆಕೆ ನೋಡ್ಬೇಕಂತ ಅನ್ಸತ್ತೇವ, ನನಗೆ ಸಮಾಧಾನ ಆಗಲ್ತು. ಏನು ಮಾಡ್ಲಾರ ಒಂದು ತಿಳಿವಲ್ತು ನನಗೆ. ತಿಳಿದಂಗಾಗೈತೆ ನನಗೆ, ಒಂದು ತಿಳಿದಂಗಾಗೈತಿ. ಏನು ಮಾಡ್ಬೇಕಂತ ಒಂದು ತಿಳಿವಲ್ತು ನನಗೆ. ಸಾಕಾಗಿ ಬಿಟ್ಟೈತಿ ನನಗೆ ಯವ್ವ, ಸಾಕಾಗೈತಿ. ನನ್ನ ಮಗಳು ನೋಡಬೇಕು ಯವ್ವ ನಾನು. ಆಕಿಲ್ದ ನಾನು ಹೆಂಗಿರ್ಲಿ, ಆಕಿಲ್ದ ನಾನು ಹೆಂಗಿರ್ಲಿ? ನಾನು ನೋಡ್ಬೇಕಾಕಿನ ಆಕಿಗೆ ಏನಾರ ನಾ ಬದುಕುದಿಲ್ಲ ಯವ್ವ ಚಿಕ್ಕವ್ವ, ನಾ ಬದುಕುದಿಲ್ಲ. ಏನಾಗೋದಿಲ್ಲ, ಸಮಾಧಾನ ಮಾಡ್ಕೋವ, ಸಮಾಧಾನ ಮಾಡ್ಕೊ. ಈಗ ನರ್ಸ್ ಬಂದ ಬಾಯ್ ಮಾಡಬೇಡ ಅಂತ ಹೇಳಿ ಹೋಗಿದಾಳ. ನಾವು ಮತ್ತೆ ಹಿಂಗೆ ಹತ್ತು ಕರೆದು ಮಾಡಿರ ನಮ್ಮ ಇಲ್ಲಿಂದ ಕಳಿಸ್ತಾಳಾಕಿ. ಹಾಂ, ಅದಕ್ಕಾಗಿ ಸುಮ್ಮನಿರು. ಹಾಂ, ಏನಾಗಲ್ಲ, ನಾನು ಅದಲ್ಲ ನಿನ್ನ ಜೊತೆಗೆ, ಸುಮ್ಮನಿರು.
<laughs> ನಿನ್ನ ಮಾತ್ರ ಇವತ್ತು ನಾನು ಸುಮ್ಮನೆ ಬಿಡಲ್ಲ. ಒಂದು ಹೆಣ್ಮಗು ಜೊತೆ ಆಟ ಆಡ್ತಿದಿ? ಹಾ, ಆಟ ಆಡ್ತಿದಿ ಮಗನೇ? ನಿನಗೆ ಸರಿಯಾಗಿ ಬುದ್ಧಿ ಕಲಿಸ್ತಾನೆ ಇವತ್ತು. ಕಲಿ ನಿನ್ನ ಮಗು ಬುದ್ಧಿ ನೋಡಿ, ನಿನಗೆ ಮಾಡ್ತಾನೆ ಸರಿಯಾಗಿ.
ಅಯ್ಯಮ್ಮ, ನನ್ನ ಯಾರು ದಬ್ಬತ್ತಾರು? ನೋಡಾಕ ಯಾರು ಕಾಣಕತ್ತಿಲ್ಲ. ಇಲ್ಲಿ ಏನು ದೇವ್ಗೆ ಐತೇನ? ಯಾಕೆ ಹಿಂಗಾಗತ್ತ ನನಗೆ? ಯಾರು ಏನು ಮಾಡಾಕತ್ತಾರ ನನಗೆ? ಯಾವುದು ಇಂಥ ಪರಿ ನಾನು ಬಿದ್ನಿಲ್ಲ. ಆಕಳೆ ನೋಡು ಕೂದ್ಲ ತೆಗೀರ, ಈಗ ನೋಡ್ರಿ ದಬ್ಬಿರ. ಯಾರು ಏನೋ ಅದಾರ ಇಲ್ಲಿ, ಯಾರು ಏನೋ ಮಾಡಾಕತ್ತಾರ ಇಲ್ಲಿ.
ಅಯ್ಯೋ, ಇವನಿಗೇನಾಯ್ತು? ತಾನ ತಾನ ಬಿದ್ದ, ತಾನ ತಾನ ಚೀರಾಡ್ತಾನ, ತಾನ ತಾನ ಮಾತಾಡತಾನ. ನಾ ಇಲ್ಲಿಂದ ಹೋಗಿಬಿಡ್ಬೇಕು. ಇಲ್ಲ ಇವನ ಕೈಯಾಗ ಸಿಕ್ಕಾಕೊಂಡ್ರೆ ಮತ್ತು ನಾನು ಏನಾದರೂ ಮಾಡೋಕನ್ನ ಹಿಸಂಗಿಲ್ಲ.
ನನ್ನ ಯಾರು ದಬ್ಬಾಕತ್ತಾರ? ನೀನ ದಬ್ಬಿದೆ ನನ್ನ? ಹೇಳ ನನಗೆ, ಯಾರು ದಬ್ಬಿರ್ ನನ್ನ? ನೀನ ದಬ್ಬಿದೆ ಅಂತ ಅನ್ಸಾಕತ್ ನನಗೆ. ಹೇಳ್ತೀಯೋ ಏನಿಲ್ಲೋ?
ನಾನೇನೇನು ಮಾಡಿಲ್ಲ, ನಾನೇನೇನು ಮಾಡಿಲ್ಲ. ನೀನು ಯಾರು ದಬಾತಾರಂತ ನನಗೆ ಗೊತ್ತಿಲ್ಲ. ನನ್ನ ಬಿಟ್ಬಿಡು, ನನ್ನ ಬಿಟ್ಬಿಡು.
ಇವತ್ತು ನಿನ್ನ ಬಿಡುವ ಮಾತ ಇಲ್ಲ. ನೀನು ಕೊಲ್ದ ನಾನು ಮನೆಗೆ ಹೋಗೋದೇ ಇಲ್ಲ.
ಇಷ್ಟೆಲ್ಲ ಆದ್ರೂ ನಿನಗೆ ಇಷ್ಟೆಲ್ಲ ಬುದ್ಧಿ ಕಲ್ಸಿದ್ರು ಮತ್ತೆ ಕೊಲ್ಲದ ಹೋಗುದಿಲ್ಲ ಅಂತಿದಿ. ಮಾಡ್ತಾನೆ ನಿನಗೆ ನೋಡಿ ಇವಾಗ. <laughs> ಆಕಿ ಕಾಲಿಗೆ ಬೀಳುವಂಗ್ ಮಾಡ್ತಾನೆ ನೋಡಿ ಇವಾಗ ನಿನ್ನ. <laughs> ನೋಡ ನೋಡು, ಆಕಿ ಕಾಲಿಗೆ ಹೋಗಿ ಬೀಳುವಂಗ್ ಮಾಡಿ ನಿನ್ನ. <laughs>
ಅಯ್ಯೋ, ಇಲ್ಲಿ ಯಾರು ಅದಾರ? ನನ್ನ ಯಾರೋ ದಬ್ಬಾಕತ್ತಾರ. ನಾನು ಬಂದ ಮಾತು ಹೊಳಿಕಿ ಕಾಲಿಗೆ ಬೀಳು ಹಂಗಾತಲ್ಲ. ಏ, ನಿನ್ನ ಬಿಡೋದಿಲ್ಲ ಲೇ, ಬಿಡಂಗಿಲ್ಲ ನಿನ್ನ.
ಅಯ್ಯೋ, ನೀವು ನನ್ನ ಕಾಲಿಗೆ ಬಿದ್ರಿ. ನಾನೇನು ಮಾಡಿಲ್ಲ, ನಂದೇನು ತಪ್ಪಿಲ್ಲ, ನಾನೇನು ಮಾಡಿಲ್ಲ. ನನ್ನ ಬಿಟ್ಬಿಡು, ನನ್ನ ಬಿಟ್ಬಿಡು ಅಮ್ಮ.
ನನ್ನಿಲ್ಲಿ ಬೆಳೆಸಿ ನೀನು ಓಡೋಗಕ್ಕೆ ನೋಡ್ತಿದ್ದಿ. <laughs> ನೋಡಿ ಇವಾಗ ನೀನು ಹೆಂಗೆ ಕಡ್ವೀನಿ ಅಂತೇಳಿ ಕಾಲಲ್ಲಿ ಚೆಕ್ಕು ಹೊಡೆದ ಬಿದ್ದಿ. <laughs> ನೀನು ಬಿಡು ಮಾತ ಇಲ್ಲ ಇವತ್ತ. ಹಾ, ಬಿಡೋದಿಲ್ಲ ನಿನ್ನ, ನಿನ್ನ ಮಾತ್ರ ಬಿಡೋದಿಲ್ಲ ನಾನು.
ಕಿವಿ ಕಾಲು ಹಿಡಿಚಾಗ್ತಿದ್ಯಾ? ಮಾಡ್ತಾನೆ ತಡಿ ನಿನಗೆ. ಹೆಂಗ ನೀನ್ ರೌಂಡ್ ರೌಂಡ್ ತಿರ್ಗಿಸ್ತಾನೆ ನೋಡಿ ಇವಾಗ.
ಅಯ್ಯವ್ವ, ಯಾರೋ ನನ್ನ ಬಟ್ಟೆ ಒಗ್ದಂಗೆ ಒಯ್ಯಕತ್ತಾರಲೇ ಯವ್ವ. ಯಾರದಾರಿಲ್ಲಿ, ಯಾರದಾರಿಲ್ಲಿ?
ಅಯ್ಯೋ ಅಮ್ಮ, ತಲೆನ ಎಂಥ ಪರ ಗಾಯ ಆಯಿತು ತಲೆಗೆ. ಅಯ್ಯೋ, ತಲೆ ನೋವ್ತಾ ಇದೆಯಲ್ಲ.
ಅಯ್ಯೋ ಶಿವನನ್ನ, ಸತ್ತೋಕನೋ ಇವತ್ತ. ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಮಾಡಿ ಮಾಡಿ ಮಾಡಿ. ಯಾರದ್ರಿ ನಾನು ಬಿಡ್ರಿ, ನಾನು ಇಲ್ಲಿಂದ ಹೋಗಣ. ನಾನು ಆಕೆಗೆ ಏನು ಮಾಡಂಗಿಲ್ಲ, ನನ್ನ ಬಿಟ್ಬಿಡ್ರಿ, ಕೈ ಮುಗಿತನು.
ಆ ಹುಡುಗಿ ಜೊತೆ ಆಟ ಆಡಕ್ ನೋಡ್ತಿದಿ, ಆಕಿ ಚಾಕು ಚುಚ್ಚೋದಲ್ಲ, ಈಗಿನ ಕೊಲ್ಲಾಕ್ ನೋಡತ್ತಿದಿ. ನಿನಗೆ ಎಷ್ಟು ದಿಮಾಕ್ ಇರಬೇಡ. ಈಗ ಅದಕ್ಕ ನಿನಗ ಎಷ್ಟು ಸರಿಯಾಗಿ ಬುದ್ಧಿ ಕಲ್ಸತ್ತನ ನೋಡು.
ಅಯ್ಯೋ ಬಿಟ್ಬಿಡ್ರಿ ನನ್ನ, ಯಾರಾದ್ರಿ ನನ್ನ ಬಿಟ್ಬಿಡ್ರಿ, ನಿಮ್ಮ ಕೈ ಮುಗಿತನು. ಇಲ್ಲಿಂದ ಓಡೋಕ ನಾನು ಬಿಟ್ಬಿಡ್ರಿ, ಪ್ಲೀಸ್ ನನ್ನ ಬಿಟ್ಬಿಡ್ರಿ.
ಅಯ್ಯೋ ಶಿವನ, ಇವಂಗೇನಾತು ಇಂಥ ಬರೀ ಇದು ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಜಿಗಿ ಆತನಲ್ಲ ಇವನು. ಬಟ್ಟೆ ಒಗ್ದಂಗೆ ಆಗತ್ತ ಅವನ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ಯಾರಿರ್ಬೋದು? ದೆವ್ವ ಗೆವ್ವ ಐತನ ಮತ್ತಿಲ್ಲಿ?
ಅಯ್ಯಮ್ಮ, ನಿಮ್ಮ ಕೈ ಮುಗಿತೀನಿ, ಕಾಲು ಬಿಡ್ತೀನಿ, ನನ್ನ ಬಿಟ್ಬಿಡ್ರಿ, ಬಿಟ್ಬಿಡ್ರಿ. ಅಯ್ಯೋ, ಇನ್ನೊಮ್ಮೆ ಈಕಿ ತಂಟೆಗೆ ಬರೋದಿಲ್ಲ ನಾನು, ನನ್ನ ಬಿಟ್ಬಿಡ್ರಿ. ಯಾರಿಗೂ ಏನೂ ಮಾಡೋದಿಲ್ಲ ನಾನು, ನನ್ನ ಬಿಟ್ರಿ. ನಾನು ಮೊದಲು ಮನೆಗೆ ಹೋಗ್ಕನು. ನನ್ನ ಬಿಡ್ರಿ, ಬಿಡ್ರಿ ನನ್ನ, ಯಾರದ್ರಿ ಇಲ್ಲಿ?
ಹಾ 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 ಇವಾಗ ಬುದ್ಧಿ ಬಂತ ನಿನಗ, ಬುದ್ಧಿ ಬಂತ. ಹಾ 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 ತನ್ನಗ ಮನೆಗೆ ಹೋಗೋದು ಚಲೋ. ಇನ್ನೊಂದ್ಸರಿ ನನ್ನ ಮಕ್ಳು ತಂಟೆಗೆ ಬಂದ್ರೆ ನೀನು ಮಾತ್ರ ಸುಮ್ಮನೆ ಬಿಡಂಗಿಲ್ಲ ನಾ. ಎಷ್ಟೇ ಮಾಡಿದ್ರು ಹೆಣ್ಣು ಮಕ್ಳು ಅಂದ್ರೆ ನನ್ನ ಮಕ್ಳು ಇದ್ದಂಗ. ಹಾ, ಯಾವ ಹೆಣ್ಣು ಮಕ್ಳು ತಂಟೆಗೆ ಹೋದ್ರು ನಾ ಸುಮ್ಮನೆ ಬಿಡಂಗಿಲ್ಲ, ನೆನಪಿಟ್ಕೋ ಏನು ಮಾಲ.
ಅಯ್ಯವ್ವ, ಇಲ್ಲೇನೋ ಇದ್ದಂಗೆ ಐತವ್ವ. ನನಗೆ ಭಾಳ ಅಂಜಿಕೆ ಬರಾಕತ್ತೈತಿ. ನಾನು ಒಳಗೆ ಹೋಗ್ಕನಿವ, ದೆವ್ವ ಗಿವ್ವ ಐತೋ ಏನೋ. Hi hi friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ವಿಡಿಯೋಸ್ ಹಾಕೋಕ್ಕಾಗಿಲ್ಲ, ಮೂರು ದಿನ ಆಯಿತು. ಗಣೇಶನ ಚತುರ್ಥಿ ಇರೋದ್ರಿಂದ, ನಮ್ಮ ಮನೇಲಿ ಗಣೇಶನ ಹಬ್ಬ ಇರೋದ್ರಿಂದ ಸೊ ವಿಡಿಯೋ ಮಾಡೋಕ್ಕಾಗಿಲ್ಲ. ಇವತ್ತು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೇಗ ಎದ್ದು ನಿಮಗೋಸ್ಕರ ವಿಡಿಯೋ ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಸ್ಟೋರಿ, ಮಿಸ್ ಮಾಡಿದೆ ನೋಡಿ ಅಂತ ಹೇಳ್ತಾ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ, ಕ್ಲಿಕ್ ಮಾಡಿ ಆಲ್ ಅಂತ ಟೈಪ್ ಮಾಡಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ, ಎಲ್ಲರಿಗೂ ಗಣ ಚೌ ಗಣೇಶ ಚತುರ್ಥಿಯ ಶುಭಾಶಯಗಳು ಅಂತ ಹೇಳ್ತಾ ಆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.